Ankola ತಾಲೂಕಿನ ಬಾಸಗೋಡದ ಶ್ರೀ ಕ್ಷೇತ್ರ ಕೊಗ್ರೆ ಬೊಮ್ಮಯ್ಯ ದೇವರ ಮತ್ತು ಪರಿವಾರ ದೇವರ ದೇಗುಲದ ಬಾಗಿಲು ಶನಿವಾರ ತೆರೆದುಕೊಂಡಿದ್ದು, ಭಕ್ತರಿಗೆ ಮತ್ತೆ ದೇವರ ದರ್ಶನದ ಭಾಗ್ಯ ಒಲಿದು ಬಂದಿದೆ. ಕೊಗ್ರೆ ಬೊಮ್ಮಯ್ಯ ದೇವರ ಮತ್ತು ಪರಿವಾರ ದೇವರ ಅಷ್ಟಬಂಧ ಮಹೋತ್ಸವ ಕಳೆದ ಫೆಬ್ರವರಿಯಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಡೆದು ಧಾರ್ಮಿಕ ಶಾಸ್ತ್ರದಂತೆ ತದನಂತರ ದೇವಸ್ಥಾನಗಳ ಬಾಗಿಲು ಮುಚ್ಚಲಾಗಿತ್ತು. ಅದಾಗಿ ನಲವತ್ತೈದು ದಿನಗಳ ಬಳಿಕ ಅಂದರೆ ಮಾರ್ಚ್ ಮೂವತ್ತರ ಶನಿವಾರ ದೇಗುಲದ ಬಾಗಿಲು ತೆರೆದು ಭಕ್ತರಿಗೆ ದೇವರ ದರ್ಶನ ಭಾಗ್ಯ ಸಿಗುವಂತಾಗಿದೆ. ಶನಿವಾರ ದೇವರ ಸನ್ನಿಧಿಯಲ್ಲಿ ಸಂಪ್ರೋಕ್ಷಣೆ ಮತ್ತಿತರ ಧಾರ್ಮಿಕ ಕಾರ್ಯಕ್ರಮ, ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿತ್ತು. ಈ ಮೂಲಕ ಅಷ್ಟಬಂಧ ಮಹೋತ್ಸವದ ನಂತರ ಭಕ್ತರಿಗೆ ಇನ್ನು ಮುಂದೆ ದೇವಾಲಯದ ಬಾಗಿಲು ನಿರಂತರವಾಗಿ ತೆರೆದುಕೊಂಡಿದೆ. ಶ್ರೀದೇವರ ಸನ್ನಿಧಿಯಲ್ಲಿ ನಿತ್ಯ ಪೂಜೆ ಸಹಿತ ದರ್ಶನ ಭಾಗ್ಯ ದೊರೆಯಲಿದೆ. ಕೊಗ್ರೆ ಬೊಮ್ಮಯ್ಯ ದೇವರು, ರಾಕೇಶ್ವರ, ಭಂಡಾರ ದೇವರು ಹಾಗೂ ಉಳಿದ ಅಧಿದೇವತೆಗಳ ಹಾಗೂ ಪರಿವಾರ ದೇವರುಗಳ ದೇವಾಲಯಗಳ ಬಾಗಿಲು ತೆರೆದುಕೊಂಡಿದೆ. ಈ ವೇಳೆ ನೂರಾರು ಭಕ್ತರು ಪಾಲ್ಗೊಂಡಿದ್ದರು. ದೇಗುಲ ನಿರ್ಮಾಣ ಕಾರ್ಯದಲ್ಲಿ ಆರಂಭದಿಂದ ಇಲ್ಲಿಯವರೆಗೆ ತನು ಮನ ಧನ ಸಹಾಯ ಸಹಕಾರ ನೀಡಿದ ಸರ್ವರಿಗೆ ಕೊಗ್ರೆ ಶ್ರೀ ಬೊಮ್ಮಯ್ಯ ದೇವರ ದೇಗುಲ ನವೀಕರಣ ಸಮಿತಿಯವರು ಧನ್ಯವಾದ ಸಲ್ಲಿಸಿದ್ದಾರೆ. ಮಾರುತಿ ಹರಿಕಂತ್ರ, Nudisiri News, Ankola.